ಇವತ್ತು ನಾವು ಚಿತ್ರಾನ್ನ ಮಾಡೋ ರೆಸಿಪಿ ಹೇಗೆ ಅಂತ ನೋಡೋಣ. ಈ ರೀತಿ ಚಿತ್ರಾನ್ನ ಮಾಡಿದರೆ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಒಂದು ಚಮಚ ಸಾಸಿವೆ ಕಾಳು, ಅರ್ಧ ಒಣಮೆಣ್ಸಿಕಾಯಿ, 2 ಹಸಿಮೆಣ್ಸಿಕಾಯಿ, ಅರ್ಧ ಹೋಳು ನಿಂಬೆಹಣ್ಣು, ಹಾಗೆ ಒಂದು ಬೌಲ್ ಆಗುವಷ್ಟು ಕರಿಬೇವನ್ನ ತೊಗೊಂಡಿದ್ದೀವಿ. ಶೇಂಗಾನ ನಾವಿಲ್ಲಿ ಹಾಫ್ ಬೌಲ್ ತೊಗೊಂಡಿದ್ದೀವಿ. ಹಾಗೆ ಕಡಲೆಬೇಳೆನ 2 ಸ್ಪೂನ್ ತೊಗೊಂಡಿದ್ದೀವಿ. ಹಾಗೆ ಸ್ವಲ್ಪ ಕೊತ್ತಂಬರಿ ತಗೋಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಚಮಚ ಅರಿಶಿಣದ ಪುಡಿ. ಮೊದಲಿಗೆ ನಾವಿಲ್ಲಿ ಒಣಮೆಣಸಿಕಾಯಿ ಹಾಗೆ ಕರಿಬೇವು, ಕೊತ್ತಂಬರಿನ ರುಬ್ಕೋಬೇಕು. ನೋಡಿ, ಈ ರೀತಿ ರುಬ್ಕೋಬೇಕು. ಹಾಗೆ ಕಾದಿರೋ ಬಾಣಲಿಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದ ನಂತರ ಸಾಸಿವೆ ಕಾಳು ಹಾಕ್ಕೊಳ್ಳಿ ಹಾಗೂ ಒಣಮೆಣಸಿಕಾಯಿ, ಆಮೇಲೆ ಶೇಂಗಾ ಮತ್ತು ಕಡಲೆಬೇಳೆನ ಹಾಕ್ಕೊಳ್ಳಿ. ರುಬ್ಕೊಂಡಿರೋ ಮಸಾಲೆನ ಅದರೊಳಗೆ ಹಾಕ್ಕೊಂಡು ಅದಾದಮೇಲೆ ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಳ್ಳಿ.
ರುಚಿಯಾಗಿರೋ, ಟೇಸ್ಟಿಯಾಗಿರೋ ಚಿತ್ರಾನ್ನ ಮನೆಯಲ್ಲೇ ರೆಡಿಯಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ.